ಒಬ್ಬರು ಕೇಳ್ತಾ ಇದ್ರು, ಹಸು ಕರುಗಳೆಲ್ಲ ಚೆನ್ನಾಗಿ ಗ್ರೋತ್ ಆಗಿದ್ದಾವೆ, ಯಾವ ರೀತಿಯಾಗಿ ಕರುಗಳಿಗೆ ನೀವನ್ನ ಮೇವನ್ನು ಕೊಡ್ತೀರಾ ಅಂತ ಕೇಳ್ತಾ ಇದ್ರು. ಇದು ನೋಡಿ, 1 ವರ್ಷದ ಕರು ಇದು, ABS ಸೆಮನ್ನು. ಈಗ ಪ್ರೆಗ್ನೆಂಟ್ ಕೂಡ ಉಂಟು. ಹೆಚ್ಚು ಮೋಸ್ಟ್ಲಿ 1 ತಿಂಗಳ ಆಯಿತು. ಇವಾಗ ಚೆಕ್ ಮಾಡಿಸಿಲ್ಲ, ಒಂದು 3 ತಿಂಗಳಾಗದೆ ನಾವು ಚೆಕ್ ಮಾಡಿಸೋದಿಲ್ಲ. ಮುದ್ದು ಇದು ಕೂಡ ಏಪ್ರಿಲ್ 4, 2023ರಲ್ಲಿ ಹುಟ್ಟಿದಂಥ ಮಣಕ ಇದು. ಇದಿವಾಗ ಒಂದು ಕರು ಹಾಕಿದೆ, ಈಗ ಮತ್ತೆ ಪ್ರೆಗ್ನೆಂಟು, ಒಂದು 3 ತಿಂಗಳು ಆಗ್ತಾ ಬಂತು ಹೆಚ್ಚು ಕಡಿಮೆ. ಇದು ABS semen ಕರುನೇ. ಇದು ಫಸ್ಟ್ ಕರುವಿನಲ್ಲೇ 9 ಲೀಟ್ರ್ ಕೊಟ್ಟಿದೆ. ಒಳ ಕೆತ್ತಲ ಇದು, ಕೆತ್ತಲ ಕಾಣಿಸೋದಿಲ್ಲ, ಒಳಗಡೆ ಉಂಟು ಕೆತ್ತಲ, ಒಳ ಕೆತ್ತಲ ಮಣಕ ಇದು. ಅವರಿಗೆಲ್ಲ ಹುಟ್ಟಿದಾಗ ಬೆಳಿಗ್ಗೆ 3 ಲೀಟ್ರು ಮತ್ತು ಸಂಜೆ 3 ಲೀಟ್ರು ಹಾಲನ್ನು ಕೊಡಲೇಬೇಕು. ಆವಾಗ ಮಾತ್ರ ಕರು ಚೆನ್ನಾಗಿ ತಯಾರಾಗ್ತವೆ. 3 ತಿಂಗಳವರೆಗೆ ಕೊಡಲೇಬೇಕು, ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು. ಕಡಿಮೆ ಮಾಡಿದರೆ ಅವು ಚೆನ್ನಾಗಿ ಬರೋದಿಲ್ಲ. ನಾವು 3 ತಿಂಗಳು ಆದಮೇಲೆ ಕೂಡ ಆಮೇಲೆ ಒಂದೊಂದು ಲೀಟ್ರು ಕೊಡ್ತಾ ಕೊಡ್ತಾ ಒಂದು 4 ತಿಂಗಳು ಆಗತ್ತೆ ನಮ್ಮದು ಬಿಡೋದಕ್ಕೆ. ಪಾಪ ಅನ್ಸತ್ತೆ, ಕೂಗ್ಲಿಕತ್ತವೆ ಅವು. ಆ ಕೂಡಲೇ ಬಿಡೋಕೆ ಕೊಡೋದಿಲ್ಲ ಅವರು. ಮುದ್ದು ನನ್ನ ಪ್ರಕಾರ ಇದು ಈಗ ನೆಕ್ಸ್ಟ್ ಕರುವಿನಲ್ಲಿ 12 ಲೀಟ್ರ್ ಕೊಡ್ಬೋದು ಅನಿಸುತ್ತೆ. 100% ಕೊಟ್ಟೇ ಕೊಡುತ್ತೆ ಅದು. ಯಾಕೆಂದರೆ ಬ್ರೀಡೇ ಹಾಗುಂಟು, ಬೆಳವಣಿಗೆನೂ ಹಾಗೆ ಉಂಟು. 3 ತಿಂಗಳ ನಂತರ ಅವರಿಗೆ ದಾಣೆಯನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಜೋಳದ ಹಿಟ್ಟು 200-200 ಗ್ರಾಮು ಜೋಳದ ಹಿಟ್ಟು, 300 ಬೆಳಿಗ್ಗೆ 300 ಗ್ರಾಮು, ಸಂಜೆ 300 ಗ್ರಾಮು. ಇದೇ ರೀತಿ ದಾಣೆಯನ್ನು ಬೆಳಿಗ್ಗೆ ಕೂಡ ನೆನೆಸ್ತೀವಿ. ನವಧಾನ್ಯದ ಹಿಟ್ಟು ಇದು 300-300 ಗ್ರಾಮ್ನಂತೆ ಹಾಕ್ತೇವೆ. ಬೆಳಿಗ್ಗೆನೂ ಇಷ್ಟೇ ಕೊಡ್ತೇವೆ, ಆಮೇಲೆ ಸಂಜೆ ಕೂಡ ಇಷ್ಟೇ ಕೊಡ್ತೇವೆ. ಈ ದಾಣೆಯನ್ನು ಬೆಳಿಗ್ಗೆ ಸಂಜೆ ಅರ್ಧ ಅರ್ಧ ಕೆಜಿ ಹಾಕ್ತೇವೆ. ಇದು ತಿವಾನ ನ್ಯೂಟ್ರಿಷನ್ ಸರ್ಟಿಫೈ ಪ್ರೋಟೀನು. ಇದು ಡ್ರೈ ಮಾಡಿದವರಿಗೆ, ಹಾಲನ್ನು ಡ್ರೈ ಮಾಡಿದವರಿಗೆ ಹೈಪರ್ ಡ್ರೈಯನ್ನು ಕೊಡ್ತೀವಿ. ಈ ರೀತಿಯಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ನೆನೆಸಿಡ್ತೇವೆ. ಇದು ಸಂಜೆ 4 ಗಂಟೆಗೆ ಕೊಡಲಿಕ್ಕೆ, ಬೆಳಗ್ಗೆ 6 ಗಂಟೆಗೆ ಕೂಡ ಕೊಟ್ಟಿದ್ದೇವೆ. ಬೆಳಗ್ಗೆ ಸಂಜೆ 3-3 ಲೀಟ್ರ್ ಹಾಲು ಕೊಟ್ಟರೂ ಕೂಡ ಇದನ್ನು ಸ್ವಲ್ಪ ಸ್ವಲ್ಪ ರೂಢಿ ಮಾಡ್ತಾ ಬರಬೇಕು. ಬೇರೆಯವರಿಗೆ ಕೊಡೋ ದಾಣೆಯನ್ನು ಸ್ವಲ್ಪ ಸ್ವಲ್ಪ ನಾವು ರೂಢಿ ಮಾಡ್ತಾ ಬಂದರೆ ಆಮೇಲೆ ಇದಕ್ಕೆ ಅಡ್ಜಸ್ಟ್ ಆಗ್ತವೆ ಅವು. ಒಂದೇ ಸಲ ಇಷ್ಟನ್ನು ಕೊಟ್ಟರೆ ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವು ಯಾವ ರೀತಿಯಾಗಿ ಸಗಣಿಯನ್ನು ಹಾಕ್ತವೆ ನೋಡಿಕೊಂಡು ನೋಡಿಕೊಂಡು ನಾವು ಕೊಡಬೇಕಾಗ್ತದೆ. ಎಲ್ಲರಿಗೂ ಒಂದೇ ಸಲ ಅವರು ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಸ್ವಲ್ಪ ಸ್ವಲ್ಪ ನಾವು ರೂಢಿ ಮಾಡ್ತಾ ಬಂದರೆ ಆಮೇಲೆ ಸೆಟ್, 3 ತಿಂಗಳ ಆಗೋ ಮುಟ್ಟ ಸೆಟ್ಟಾಗಿ ಬಿಡ್ತವೆ. ಹಾಲು ಬಿಡೋ ಮುಟ್ಟ ಇದನ್ನು ರೂಢಿ ಮಾಡಿಸ್ಬೋದು.
ಸರಿಯಾಗಿ ಹಾಲನ್ನು ಮತ್ತು ಆ ಹಾಲನ್ನು ಬಿಟ್ಟ ನಂತರ ಈ ರೀತಿ ಫುಡ್ಡನ್ನು ಸರಿಯಾಗಿ ನಾವು ಕೊಡುವುದರಿಂದ ಅವು ಬೇಗ ಬೇಗ ಚೆನ್ನಾಗಿ ಬೆಳವಣಿಗೆ ಆಗ್ತವೆ ಮತ್ತು ಗಟ್ಟುಮುಟ್ಟಾಗಿ ಬೆಳೀತವೆ ಅವು. ಸ್ವಲ್ಪ ಓಡಾಡಿಸ್ಬೇಕು ಅವರಿಗೆ. ಹಾಲು ತಿನ್ನುವಂಥ ಮಕ್ಕಳಾಗಲಿ ಅಥವಾ ದಾಣೆ ತಿನ್ನುವಂಥ ಮಕ್ಕಳಾಗಲಿ, ಯಾವುದೇ ಮಕ್ಕಳಾದರೂ ಕೂಡ ಸರಿಯಾಗಿ ಸ್ವಲ್ಪ ಓಡಾಡಿದರೆ ಮಾತ್ರ ಗಟ್ಟುಮುಟ್ಟಾಗ್ತವೆ. ಬಿಸಿಲಲ್ಲಿ ಒಂದು ತಾಸು ಸ್ವಲ್ಪ ಓಡಾಡೋದ್ರಿಂದ, ಎಳೆ ಬಿಸಿಲಿನಲ್ಲಿ ಬಿಡೋದ್ರಿಂದ ಚೆನ್ನಾಗಿ ಬೆಳೀತವೆ ಅವು, ಹೊಂದ್ಕೋತಾವೆ. ಮತ್ತು ಇದಕ್ಕೆ ನಾವು ಸ್ವಲ್ಪ ನೀರು ಹಾಕಿ ಆಮೇಲೆ 4 ಗಂಟೆ ಕೊಡ್ತೇವೆ.